ಬೈಲಹೊಂಗಲ ತಾಲೂಕಿನ ಪಟ್ಟಿಹಾಳ ಕೆಬಿ ಗ್ರಾಮದ ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಬೆಳವಡಿಯ ಬಸವೇಶ್ವರ ಪ್ರೌಢಶಾಲೆಯಲ್ಲಿ s s l c ಪರೀಕ್ಷಾರ್ಥಿಗಳ ಬೀಳ್ಕೊಡುಗೆ ಹಾಗೂ ನಿವೃತ್ತಿ ಹೊಂದಿದವರಿಗೆ ಸನ್ಮಾನ ಸಮಾರಂಭವು ಬುಧವಾರದಂದು ಜರುಗಿತು. ಅಧ್ಯಕ್ಷರಾಗಿ ಡಾಕ್ಟರ್ ವಿಶ್ವನಾಥ್ I Patil, ಚೇರ್ಮನ್ರು, ಈಶಪ್ರಭು ಶಿಕ್ಷಣ ಸಂಸ್ಥೆ ಬೆಳವಡಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಮಂಜುನಾಥ್ ಬಸರ್ಗಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಪಟ್ಟಿಹಾಳ್, ಶ್ರೀ ಎ ಎನ್ ಪ್ಯಾಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೈಲಹೊಂಗಲ ಹಾಗೂ ಶ್ರೀ ರಾಮು ಗುಗ್ವಾಡ್, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಹಾಗೂ ಶ್ರೀ ಶಿವಪ್ಪ ಗಡದವ್ರ, ಅಧ್ಯಕ್ಷರು, ಕೃಷಿ ಪತ್ತಿನ ಸಹಕಾರಿ ಸಂಘ ಪಟ್ಟಿಹಾಳ್ ಮತ್ತು ಶ್ರೀ ಎ ಸಿ ಕತ್ತಿ, ನಿವೃತ್ತ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬೆಳಗಾವಿ ಮತ್ತು ಶ್ರೀ ಮಹಾಂತೇಶ್ ಉಪ್ಪಿನ್, ವಿಆರ್ಎಂಎಸ್ ಶಾಲೆಯ ಪ್ರಾಚಾರ್ಯರು ಹಾಗೂ ಕಾಡೇಶ್ನವರ ಗುರುಗಳು ಹಾಗೂ ಇದೇ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಮುಖ್ಯೋಪಾಧ್ಯಾಯರಾದ ಶ್ರೀ ಎಸ್ ಎಂ ಪಾಟೀಲ್ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ವಿ ಡಿ ವಿಶ್ವಜ್ಞ ಶಿಕ್ಷಕರು ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಗಣ್ಯರು, ಹಿರಿಯರು, ಮುದ್ದು ಮಕ್ಕಳು ಭಾಗಿಯಾಗಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಸ್ಮಾರ್ಟ್ ಕ್ಲಾಸ್ ಕೊಠಡಿ ಉದ್ಘಾಟನೆ ಸಮಾರಂಭ ಕೂಡ ಜರುಗಿತು.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ಈ ವದ- ವರದಿಯನ್ನು ಸಾದರಪಡಿಸುತ್ತಿದ್ದೇನೆ. ವಿದ್ಯೆಯೇ ಬಾಳಿನ ಬೆಳಕು, ವಿದ್ಯೆ ಇಲ್ಲದವನ ಬಾಳು ಹಾಳೂರು ಹದ್ದಿನಂತೆ ಎಂಬ ನುಡಿಯಂತೆ ವಿದ್ಯೆಯ ಮಹತ್ವವನ್ನು ಅರಿತ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಬೇಕೆಂಬ ಮಹದಾಸೆ ನಮ್ಮ ಬೆಳವಡಿ ಮಲ್ಲಮ್ಮನ ಬೆಳವಡಿಯಲ್ಲಿ ಪ್ರಾರಂಭ ಮಾಡಿದ ಕೀರ್ತಿ ದಿವಂಗತ I B Patil ಅವರಿಗೆ ಸಲ್ಲುತ್ತದೆ. ಮುಂದುವರೆದು ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಹಿರಿಯರು ಹಾಗೂ ಪಟ್ಟಿಯಾಳ ಕೆಬಿ ಗ್ರಾಮದ ಹಲವು ಹಿರಿಯರು ಕೂಡಿಕೊಂಡು ಪಟ್ಟಿಯಾಳ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯನ್ನ ಕಲ್ಪಿಸುವ ಹಿತದೃಷ್ಟಿಯಿಂದ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪಟ್ಟಿಯಾಳ ಗ್ರಾಮದಲ್ಲಿ ಪುರದ ಆರಾಧ್ಯ ದೇವರ ಹೆಸರಲ್ಲಿ ಶ್ರೀ ಬಸವೇಶ್ವರ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿದರು. ಇಂದಿಗೆ ಶಾಲೆ ಪ್ರಾರಂಭವಾಗಿ ಮೂವತ್ತೊಂಬತ್ತು ವರ್ಷಗಳು ಸಂಧಿಸಿವೆ. ಅಲ್ಲಿಂದ ಇಲ್ಲಿಯವರೆಗೆ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಶಿಕ್ಷಣ ರಂಗದಲ್ಲಿ ನಮ್ಮ ಶಾಲೆ ತನ್ನದೇ ಆದ ಹೆಸರನ್ನು ಮೂಡಿಸಿದೆ. ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗಾಗಿ ಅವಿರತ ಪರಿಶ್ರಮದಿಂದ ಪಾಠ ಮಾಡುವುದರಲ್ಲಿ, ಆಟೋಟಗಳಲ್ಲಿ ಪ್ರಾಮಾಣಿಕ ಪ್ರಯತ್ನದಿಂದ ನಮ್ಮ ಶಾಲೆಗೆ ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾರೆ.
ಅನುಕೂಲ ಆಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮ ಆಗಲಿ ಅಂತಕ್ಕಂಥ ಒಂದು ಮನೋ ಮನೋದಾಶೆ.
ಈ ಒಂದು ಸ್ನಾತಕೋತ್ತರ ಬಹುಮಾನಗಳನ್ನು ನೀಡಲಾಗಿದೆ.
ಕೊಂಡಿರುವ ಈ ರಾಜ್ಯವು ತನ್ನ ಇತಿಹಾಸವನ್ನು ರೂಪಿಸಿದ ಹಲವಾರು ರಾಜವಂಶಗಳ ಆಳ್ವಿಕೆಯಲ್ಲಿತ್ತು.
ಚಪ್ಪಾಳೆ ಮೂಲಕ ಈ ಒಂದು ಗ್ರಾಮೀಣ
ಕರ್ನಾಟಕವು ವಿಶಿಷ್ಟ ಸಂಸ್ಕೃತಿ ಮತ್ತು ಮೌಲ್ಯಗಳಿಂದ ಸಮೃದ್ಧವಾಗಲು ಕಾರಣವಾಯಿತು.
ಇಲ್ಲಿಯ ಶಾಲೆ ಮತ್ತು ಶಿಕ್ಷಕರು ಮತ್ತು ಸ್ನೇಹಿತರ ಬಗ್ಗೆ ಹೇಳುವುದಾದರೆ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಹೇ ಅತಿಥಿ ಎಂಬಂತೆ ಹೆಚ್ಚಿನ ವಿದ್ಯೆಗಾಗಿ ಈ ಶಾಲೆಗೆ ನಾನು ಬಂದೆ. ಮೊದಲಿಗೆ ಈ ಶಾಲೆಗೆ ಬಂದಾಗ ಈ ಶಾಲೆಯ ದೊಡ್ಡ ಮೈದಾನ, ಇಲ್ಲಿಯ ಶಿಕ್ಷಕರನ್ನು ನೋಡಿ ಹೆದರಿಕೆ ಬರುತ್ತಿತ್ತು. ಹೋಗು ಹೋಗುತ್ತಾ ಹೆದರಿಕೆ ಕಳೆಯಿತು. ನಾನು ಮೊದಲಿಗೆ ಈ ಶಾಲೆಗೆ ಬಂದಾಗ ನನಗೆ ಜೀವನದ ಜೊತೆಗೆ ವಿದ್ಯೆಯ ಮೌಲ್ಯ ತಿಳಿದಿರಲಿಲ್ಲ. ಈ ಶಾಲೆ ನನಗೆ ಇದನ್ನೆಲ್ಲ ತಿಳಿಸಿಕೊಟ್ಟಿತ್ತೆ ಎಂದು ಹೇಳುತ್ತಾ ಅದರ ಮೌಲ್ಯ ಬುನಾದಿಯನ್ನು ನಾನು ಈ ಶಾಲೆಯಲ್ಲೇ ಹಾಕಿಕೊಂಡೆ.
ಅಂತಿಮ ಪರೀಕ್ಷೆಗೆ ಹದಿನೈದು ದಿನಗಳು ಮಾತ್ರ ಬಾಕಿ ಇದೆ. ಒಂಬತ್ತು ವರ್ಷದ ಪರಿಶ್ರಮ ಈ ಒಂದು ವರ್ಷಕ್ಕೆ ಸಮವಾಗಿದೆ. ಏಕೆಂದರೆ ಹತ್ತನೇ ತರಗತಿ ಬಂದಾಗಿನಿಂದ ಅಂತಿಮ ಪರೀಕ್ಷೆಯವರೆಗೂ ಬಹಳಷ್ಟು ಪರಿಶ್ರಮದಿಂದ ಅಭ್ಯಾಸ ಮಾಡಿದ್ದೇನೆ. ಇದರ ಹಿಂದೆ ನನ್ನ ಎಲ್ಲ ಶಿಕ್ಷಕರ ಪರಿಶ್ರಮ ಇದೆ. ಅಗಲುವುದು ಅನಿವಾರ್ಯವಾಗಿದೆ. ಏಕೆಂದರೆ ಮುಂದಿನ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಮುಂದಿನ ಹೆಜ್ಜೆ ಇಡುವ ಸಮಯ ಬಂದೇ ಬಿಟ್ಟಿದೆ. ಆದ್ದರಿಂದ ಮುದ್ದೆ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಈ ನನ್ನ ಎಲ್ಲ ಸ್ನೇಹಿತರನ್ನು ಹಾಗೂ ಶಿಕ್ಷಕರನ್ನು ಮತ್ತು ಈ ಶಾಲೆಯನ್ನು ಬಿಟ್ಟು ಹೋಗಬೇಕಾಗಿದೆ.
ಆಗುತ್ತದೆ. ಗುರು ಸಾಕ್ಷಾತ್ ಪರಬ್ರಹ್ಮ. ಹಿಂದಿನ ಕಾಲದಲ್ಲಿ ಗುರುಗಳನ್ನು ದೇವರ ಸಮಾನ ಕಾಣುತ್ತಿದ್ದರು. ಗುರುಗಳನ್ನು ಸಹ ದೇವರು ಸಮಾನ ಕಾಣುತ್ತಿದ್ದರು. ಮಕ್ಕಳನ್ನು ಸಹ ತಿದ್ದಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವತ್ತಿನ ಕಾಲದಲ್ಲಿ ಗುರುಕುಲಕ್ಕೂ ಇವತ್ತು ಶಾಲೆಯಲ್ಲಿ ನಮಗೆ ಒಳ್ಳೆಯ ರೀತಿ ಶಿಕ್ಷಣವನ್ನು ನಮಗೆ ನೀಡಿದ್ದಾರೆ. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ್ದಾರೆ. ನಮಗೆ ಇವರು ಮನೆ ಮಕ್ಕಳಂತೆ ಎಲ್ಲರನ್ನು ಕಾಳಜಿಯಿಂದ ನೋಡಿಕೊಂಡಿದ್ದಾರೆ. ಋಣ ತೀರಿಸೋಕ್ಕಾಗಲ್ಲ. ನಾನು ಮಾಡಿದ್ದು ತಪ್ಪು ತಿದ್ದಿ ತೀಡಿ ಅರ್ಥಿಸಿದ್ದಾರೆ. ಅಭ್ಯಾಸ ಮಾಡಕ್ಕೂ ಇನ್ನೂ ಛಲವನ್ನು ನಮ್ಮಲ್ಲಿ ತಿಳಿಸಿದ್ದಾರೆ. ಜೀವ.
ಮುರುಗೇಶನ ಪ್ರಿಯ ಶ್ರೀ ಮೃತ್ಯುಂಜಯ ಕರುಣೆಯಿಂದ ನನ್ನ ಬಾಳ್ಗೆ ಏಳ್ಗೆ ಎಂಬಂತೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾನು ಈ ಶಾಲೆಗೆ ಸೇರಿಕೊಂಡೆ. ಆದರೆ ನನ್ನ ಶಾಲೆ ಮತ್ತು ನನ್ನ ನಡುವಿನ ಸಂಬಂಧ ಒಂದೇ ವರ್ಷ. ಅಂದರೆ ಈ ಶಾಲೆಗೆ ಹತ್ತನೇ ತರಗತಿಯಲ್ಲಿ ಓದುತ್ತಿರುವಾಗಲೇ ಸೇರಿಕೊಂಡೆ. ಒಂದನೇ ತರಗತಿಯಿಂದ ಏಳನೇ ತರಗತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಮೂರನ್ನು ಮುಗಿಸಿದೆ. ಎಂಟು ಮತ್ತು ಒಂಬತ್ತನೇ ತರಗತಿಯಲ್ಲಿ ಬೇರೆ ಶಾಲೆಯ ವಿದ್ಯೆಯನ್ನು ಪಡೆದೆ. ಇಲ್ಲಿಯೇ ಇರುವಾಗಲೂ ನಾನು ಬರಹಕ್ಕೆ ಬಹಳ ಆದ್ಯತೆ ನೀಡುತ್ತಿದ್ದೆ. ಓದುವ ವಿಷಯಕ್ಕೆ ಹೋಗುತ್ತಿರಲಿಲ್ಲ. ಜೊತೆಗೆ ಇಲ್ಲಿಯ ಪರೀಕ್ಷೆ ಒಂದು ಪಾಸ್ ಆದ್ರೆ ಸಾಕು ಅನುಭವ ಅನುಭವದಿಂದ ಪರೀಕ್ಷೆ ಮಾತ್ರ ಓದುತ್ತಿದ್ದೆ ಹೊರತು ಓದಬೇಕು ಅಂತ ಓದುತ್ತಿರಲಿಲ್ಲ. ಈ ರೀತಿಯಾಗಿ ಅಲ್ಲಿ ವಿದ್ಯಾಭ್ಯಾಸ ಪಡೆದುಕೊಂಡೆ. ಮುಂದೆ ಹತ್ತನೇ ತರಗತಿಯನ್ನು ಓದುವುದಕ್ಕಾಗಿ ನನಗೆ ಯಾವ ಶಾಲೆ ಅನುಕೂಲಕರ ಅನುಕೂಲಕರ ಆಗುತ್ತದೆ ಎಂದು ಯೋಚಿಸಿ ತೊಡಿದಾಗ ನನಗೆ ಈ ಶಾಲೆ ನನ್ನನ್ನು ಕೈ ಬೀಸಿ ಕರೆದಂತೆ ನಾನು ಹಠಮಾಡಿ ಈ ಶಾಲೆಗೆ ಸೇರಿಕೊಂಡೆ. ಈ ಶಾಲೆಗೆ ಸೇರಿಕೊಂಡಂತೆ ನನ್ನ ಆಲೋಚನೆಗಳು ಬದಲಾದವು ಮತ್ತು ನನ್ನ ಮೇಲೆ ನನಗೆ ಭರವಸೆ ಹುಟ್ಟಿತು. ಮೊದಲಿಗೆ ಪರೀಕ್ಷೆ ಓದುತ್ತಿರುವ ನಾನು ಈ ಶಾಲೆಗೆ ಬಂದಾಗಲೂ ನನ್ನ ಜೀವನಕ್ಕಾಗಿ ನಾನು ಓದಬೇಕು ಮತ್ತು ನನ್ನ ಗುರಿಯ ಮುಟ್ಟುವುದಕ್ಕಾಗಿ ನಾನು ಓದಬೇಕು.
ಸೋಪಾನವಾಗಬೇಕು. ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂದು ಹೇಳುತ್ತಾ ಈ ಕ್ರೀಡಾಕೂಟದ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಪ್ರತಿ ಮಗುವಿನ ಶಿಕ್ಷಣಕ್ಕಾಗಿ ಇವತ್ತ ಪ್ರತಿ ಶಾಲೆಯಲ್ಲಿಯೂ ಸಹಿತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಗುವಿನ ಶಿಕ್ಷಣಕ್ಕಾಗಿ ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಇರ್ಬೋದು, ಗುಂಪು ಅಧ್ಯಯನ ಇರ್ಬೋದು, ಮನೆ ಭೇಟಿ ಇರ್ಬೋದು, ಎಲ್ಲವನ್ನ ಮಾಡಿ ಇವತ್ತ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ. ಇನ್ನು ಹದಿನೈದು ದಿವಸ ಇದೆ. ಈ ಹದಿನೈದು ದಿವಸ ನಿಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದಂತಹ ದಿನಗಳು. ಈ ದಿನಗಳನ್ನ ತಾವು ಬಹಳಷ್ಟು ಸದುಪಯೋಗ ಪಡಿಸಿಕೊಂಡು ಅಧ್ಯಯನಶೀಲರಾಗಿ ಇವತ್ತ ಅತ್ಯಂತ ವ್ಯವಸ್ಥಿತವಾಗಿ ಪರೀಕ್ಷೆ ನಡೀತಾ ಇದ್ದಾವೆ. ಯಾವುದೇ ರೀತಿಯಾದಂಥ ಅಕ್ರಮಗಳಿಗೆ ಅವಕಾಶ ಇಲ್ಲದೆ ಪಾರದರ್ಶಕವಾಗಿ ಯಾರ ಮಕ್ಕಳು ಅಭ್ಯಾಸ ಮಾಡ್ತಾರೆ ಅವರು ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ತಾರೆ. ಅದರ ಅದನ್ನು ನೀವು ಇನ್ನು ಹದಿನೈದು ದಿವಸ ಸರಿಯಾಗಿ ಮಕ್ಕಳಿಗೆ ಶಾಲೆಯಲ್ಲಿ, ಯಾಕಂದ್ರೆ ಹತ್ತೊಂಬತ್ತನೇ ತಾರೀಕಿನವರೆಗೆ ನಾವು ಹಾಲ್ ಟಿಕೆಟ್ ಕೊಡ್ತೀವಿ. ಹತ್ತೊಂಬತ್ತರ ಇಪ್ಪತ್ತೊಂದರ.
ನನ್ನ ಹಾಗೆ ಒಬ್ಬ ಸಾಮಾನ್ಯ ಸಹ ಶಿಕ್ಷಕನಾಗಿ ಕೆಲಸವನ್ನು ಸುಳಗಾ ಪ್ರೌಢಶಾಲೆ ಕೆ ಬಿ ಅಂತ ಬಿ ಕೆ ಅಂತ ಹೇಳಿ ಅಲ್ಲಿ ಹಿಂಡಲ್ಗಾದಂಥರದ ಆ ಶಾಲೆಯಲ್ಲಿ ಅವರು ಥರ್ಡ್ ಲ್ಯಾಂಗ್ವೇಜ್ ಕನ್ನಡವನ್ನು ಬೋಧನೆ ಮಾಡ್ತಾರೆ. ನಾನು ಅವರು ಇತ್ತೀಚಿನ ದಿನಗಳಲ್ಲಿ ನಾಲ್ಕು ಐದಾರು ವರ್ಷಗಳಿಂದ ನಾವು ಈರುವರು ಕೂಡ್ಕೊಂಡು ಈ ಅವರು ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾರೆ, ನಾನು ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಭಾಳಷ್ಟು ನಾನು ಅವರು ಗಳಸೆ ಕಂಟೆಸಿ ಇದ್ದ ಹಾಗೆ ನಮ್ಮ ಶಾಲೆಗೆ ಒಂದು ಸಾರಿ ಕರೆಸಬೇಕಾಗಿತ್ತು. ಬಹಳ ದಿನಗಳಿಂದ ನಾನು ಅವ್ರ ಶಾಲೆಗೆ ಭಾಳಷ್ಟು ಸಾರಿ ಹೋಗಿದ್ದೇನೆ, ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ನಾನು ಆ ಹಿಂಡಲಗಾ ಶಾಲೆಯಲ್ಲಿ. ಆದರೆ ಅದು ನಮಗೆ ಕೂಡಿ ಬಂದಿರಲಿಲ್ಲ. ಹೀಗಾಗಿ ಈ ವರ್ಷ ಮೇ ಮೂವತ್ತೊಂದಕ್ಕೆ ಅವ್ರು ನಿವೃತ್ತಿ ಆಗ್ತಾರೆ, ಜುಲೈ ಮೂವತ್ತಕ್ಕೆ ನಾನು ನಿವೃತ್ತಿ ಆಗ್ತೇನೆ. ಹೀಗಾಗಿ ಈ ಸಂಘಟನೆಯನ್ನು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥವ್ರು ಹುಡುಕಾಡಕತ್ತಿದ್ವಿ. ಯಾಕಂದ್ರೆ ಇವತ್ತು ಈ ಸಂಘಟನೆಯನ್ನು ಬೆಳೆಸಿ ಅವರು ರಾಜ್ಯ ಮಟ್ಟದಲ್ಲಿ ಅತ್ಯಂತ ಹತ್ತ ಸುಮಾರು ಹದಿನೇಳು ಹದಿನೆಂಟು ಜನ ನಮ್ಮ ಶಾಸಕರದಾರೆ. ವಿಧಾನ ಪರಿಷತ್ತಿನಲ್ಲಿ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಶಾಸಕರು ಹತ್ತೊಂಬತ್ತು ಜನ ಶಾಸಕರದಾರೆ. ಇವತ್ತು ನಾವು ಹೋಗಿ ಅವ್ರಿಗೆ ಏನಾದರೂ ಹೇಳಿದ ಕೆಲಸವನ್ನು ಮಾಡಲಿಕ್ಕೆ ಸಿದ್ಧರಿದ್ದೀವಿ. ಅವ್ರ ಮುಂದೆ ಹಿಡಿದು ಕೇಳ್ತಕ್ಕಂಥ ತಾಕತ್ತು ನಮ್ಮ ಭಾಗದಾಗ ಇರ್ತಕ್ಕಂಥದ್ದು ಅಂದ್ರೆ ಈ ರಾಮಣ್ಣ ಗುಗ್ವಾಡ ಅವ್ರಿಗೆ ಒಬ್ಬರಿಗೆ ಅಂತ ಹೇಳ್ಬೇಕಾಗ್ತದೆ.
ಬೆಳವಣಿಗೆ ಮತ್ತು ಪ್ರಗತಿ ಬಹಳ ಆಗಿದೆ, ಅಷ್ಟೇ ನಾವು ತೊಂದರೆಯಲ್ಲಿದ್ದೀವಿ. ಮೊದಲಿನ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಮಾತನ್ನ ಕೇಳಿ ಕಷ್ಟ ಸುಖಾನೂ ಅವರ ಸಹಭಾಗಿಗಳಾಗಿ ಅವ್ರಿಗೂ ಕೈ ಜೋಡಿಸ್ತಿದ್ರು, ಶಾಲೆಯಲ್ಲಿ ಅಭ್ಯಾಸ ಮಾಡ್ತಿದ್ರು. ಅದು ಅಲ್ಲದ ಕಷ್ಟದ ಜೀವನವನ್ನು ನಡೆಸಿ ಮುಂದೆ ಒಳ್ಳೆಯ ಮನುಷ್ಯರಾದಂಥ ಸಾಕಷ್ಟು ಉದಾಹರಣೆಗಳದಾವ. ಈಗಿನ ವಿದ್ಯಾರ್ಥಿಗಳಿಗೆ ಓದುವುದೊಂದನ್ನು ಬಿಟ್ಟು ಎಲ್ಲ ಬರ್ತದೆ. ಒಂದು ಏನಾದರೂ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for the taking. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.